ಅಯ್ಯ ಪುಣ್ಯಾತ್ಕಿತ್ತಿ, ಕಣ್ಣೇನ್ ಮುಖದ ಮೇಲದಿಯ ನತ್ತಿ ಮೇಲದಿಯೇ? ಒಳ್ಳೆ ಗೂಳಿ ನುಗ್ದಂಗೆ ನುಗ್ತಾ ಇದೆಯಲ್ಲ. ಹಾ, ನೇನೊಂದ್ ಚೂರು ನಾನು ನೋಡಿ ನಿಲ್ಲ ಅಂದಿದ್ರೆ ಏನ್ ಹಂಗೆ ಗುದ್ಕುತ ಬತ್ತಿದ್ದೇನ ಅಲ್ಲನೆ.
ಪುಣ್ಯಾತ್ಮ ನೀವು ಸುಮ್ಮನಿರಿ. ನನಗೂ ನಿಮ್ಮ ಕಡೆಯಿಂದ ಹೇಗಿ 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 ಸಾಕಾಗಿ ಹೋಗಿದೆ. ಎಲ್ಲಾರು ಹೋಗಿ ನೇಣಾಕು ಸಾಯೋಣ ಅನಿಸ್ತಾ ಇದೆ.
ಇಸಿಸಿ ಈ ಹೆಂಗ್ಸಿಗೆ ಅಂತ ಆತ ಅಂತ.
ಅಲ್ಲ, ಅದು ಎಷ್ಟೊತ್ತು ಸ್ನಾನ ಮಾಡೋದು ಅಂತ ಏನು ಮದುಮಗನನ್ರಿ ನೀವು? ಒಂದು ಗಂಟೆಯಿಂದ ಸ್ನಾನ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ನಾ ಸ್ನಾನ ಮಾಡೋದಕ್ಕೂ ನೀ ಸಿಟ್ಟಾಗಿರೋದಕ್ಕೂ ಏನ್ ಸಂಬಂಧನೇ ಪುಣ್ಯಾತ್ಕಿತ್ತಿ?
ಸಂಬಂಧ ಏನಿಲ್ಲ, ನನ್ನ ಜೀವ ಹೋಗಲ್ಲಲ್ಲ ಅಂತ ಜ್ಞಾನ ಮಾಡ್ತಾ ಇದ್ದೀನಿ. ಮಹೇಶ ಆದೇಶ ಬಂದು ಕೂತಾರೆ. ಕಾಪಿಗೆ ಕೊಡೋಣ ಅಂದರೆ ಬೆಳ್ಳಿಲ್ಲ, ಸಕ್ಕರಿಲ್ಲ. ನಾನು ನಿಮಗೆ ಅಂತಾನೆ ಎಂಥದೋ ಒಂಚೂರು ಈ ಸಣ್ಣ ಬೆಲ್ಲ ಇತ್ತು ಒಂದು ಇಟ್ಟಿದ್ದೆ, ಅದರಲ್ಲೇ ಹಾಕಿ ಕಾಪಿ ಮಾಡಿದ್ದೆ. ಚಪೇ ಚಪೆ ಕಾಪಿ ಮಾಡಿ ಇಟ್ಟಿದ್ದೆ. ಹೇಳಿ ಹೇಳಿ ಸಾಕಾಗ್ಯದ ನಂಗಂತೂ. ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ಬೆಲ್ಲ ತಗೋ ಬನ್ನಿ, ಸಕ್ಕರೆ ತಗೋ ಬನ್ನಿ ಅಂತ. ಏನೂ ತರಲ್ಲ. ನಾನು ಅದೇ ಬೆಳಿಗ್ಗೆನು ಕಾಪಿ ಮಾಡ್ದೆ, ಈಗ ಬೈಕೋತಾನೆ ಕಾಪಿ ಮಾಡಿದೆ. ಇವು ಒಂದಿನ ಚಪ್ಪೆ ಕಾಪಿ ಕುಡಿಬೇಕು, ಆವಾಗ ಅರ್ಥ ಆಗ್ತದೆ. ಸಂಜೆ ಹಿಡ್ಕೊ ಬರ್ತಾರೆ ನೆನಪಲ್ಲಿ ಅಂತ ಮಾಡಿಟ್ಟಿನಿ. ಶಿವ ಶಿವ ಅಂತ ಅವರಿಬ್ಬರು ಬರ್ತಾರ. ಬರೋಕ್ಕೂ ಈಗೇನು ಆದೇಶ ಬಾಯಿ ಬಿಟ್ಟೆ ಕೇಳ್ದೆ ಕಾಪಿ ಕೊಡಿ ಅಂತ. ಏನು ಗತಿ ಸಾಯ್ಲಿ ನಾನು? ನಂಗಂತೂ ಜೀವದಲ್ಲಿ ಜೀವಿಲ್ಲ, ಏನು ಗತಿ ಸಾಯ್ಲಿ ನೀವೇ ಹೇಳಿ.
ಒಂದು ಮಾಡ್ತೀಯ ಹಿಂಸೆ ನೀನೊಂದು ಮಾಡೋದಕ್ಕೆ ನಾನಾಗಿದ್ಕೆ ನಿನ್ ಜೊತೆ ಸಂಸಾರ ಮಾಡ್ಕೊ ಬಂದೀನಿ ಇಷ್ಟು ವರ್ಷ. ಇನ್ಯಾವನಾಗಿದ್ರೆ ಹುಚ್ಚಿಡ್ದ ದೇಶಾಂತರ ಹೋಗಿರ್ತಿದ್ದ. ಒಂದು ಮನೇಲಿ ಬೆಲ್ಲ ಇಲ್ಲ, ಹಂಗಾಗಿ ಚಪ್ಪೆ ಕಾಪಿ ಮಾಡಿ ಅದಕ್ಕಿಷ್ಟೆಲ್ಲ ಮಾಡ್ತಾ ಇದೀಯಲ್ಲ, ಅದು ಏನೋ ನಾಟಕ ಮಾಡ್ತೀಯ ಮಾಡ್ತೀಯ ಅಂತ. ಅಲ್ಲ, ನೀನು ಆ ಪಿಕ್ಚರ್ ಧಾರಾವಾಹಿಗೆ ಹೋಗಿ ಸೇರ್ಕಳೆ ಮರೇತಿ, ಘನಾಂಗ್ ನಾಟಕ ಮಾಡ್ತೀಯ. ಅಲ್ಲ, ಈಗ ನಮ್ಮ ಹೊಳ್ಳಿಯರ್ ಕಣೆ, ಏನ ಇಲ್ಲೇ ಅಂಗಡಿ ಇರ್ತದ, ಪೇಟೆ ಇರ್ತಾರೆ ಎಡಕೋ ಬಲಕ್ಕೋ, ಏನಾಗ್ತದ ಒಂದೊಂದು ದಿನ ಹಿಂಗೆ ಪರಮಸಿ ಆಗ್ತದೆ, ಸಾಮಾನು ಖಾಲಿಯಾಗಿರ್ತದೆ. ಆವಾಗ ಒಂದೊಂದು ದಿನ ಹಿಂಗೆ ಆಗ್ತದೆ. ಓ ಕೇಳಿ, ಹಿಂಗೆ ಬೆಲ್ಲ ಖಾಲಿಯಾಗಿದೆ, ಚಪ್ಪೆ ಕಾಪಿನೇ ಕೊಡ್ಲ ಕೇಳು. ಹ್ಞೂ ಅಂದರೆ ಅದನ್ನೇ ಕೊಡು, ಬೇಡ ಅಂದ್ರೆ ಒಂದು ಲೋಟ ಹಾಲೆ ಕಾಯಿಸಿ ಕೊಡು, ಕೇಳಿ ನೋಡು ಅದರಲ್ಲಿ ಏನದೆ.
ಹಾಂ, ಎಡಕ್ಕೂ ಬಲಕ್ಕೂ ಅಂಗಡಿ ಇರಲ್ಲ ಹೌದಾ? ನಾನೇನು ಇವತ್ತೇ ಗುಡುಗುಡನೆ ಬಂದು ನೆಂಟರು ಕೂರಕ್ಕೋ ಅಯ್ಯೋ ಬೆಲ್ಲ ಖಾಲಿ ಆಯ್ತು ಅಂತ ಬಂದು ಹೇಳ್ತಿರೋದಲ್ಲ. ಒಂದು ವಾರದಿಂದ ಬಡ್ಕೊ ಸಾಯ್ತಾ ಇದ್ದೀನಿ. ನಿಮಗೆಲ್ಲ ಅರ್ಥ ಆಗ್ತದೆ ಹೇಳಿ. ನಿಮ್ಗೆ ಯಾರು ಏನು ಹೇಳಲ್ಲ. ಊರು ತುಂಬ ಪದ್ಮಕ್ಕ ಚಾಪೆ ಕಾಪಿ ಕೊಟ್ಟರು ಅಂತ ಹೇಳ್ತಾರೆ, ಚಂದ್ರಣ್ಣ ಕೊಟ್ಟರು ಅಂತ ಹೇಳಲ್ಲ. ಸಾಯ್ಲತ್ಲೈ.
ಮರೇತಿ ನೀ ಸುಮ್ಮನೀರ. ಅಲ್ಲ, ಈ ಕೆಲ್ಸದ ಹೊತ್ತಲ್ಲಿ ಅಂತಕ್ಕೆ ಬಂದಾರ ಮರೇತಿ? ಅದು ಮಹೇಶ ಎರಡನೇ ಕೊನೆ ಅಡ್ಕೆ ತಗ್ಸೇನೆ ಅಂತ ಹೇಳ್ತಾ ಇದ್ದೆ ನಿನ್ನೆ. ಏನು ಮರೇತಿ, ದುಡ್ಡು ಗಿಡ್ ಕೇಳಕ್ ಬಂದ್ರೇನೆ ಎಲ್ಲಾರು?
ಹಾಂ, ನಿಮ್ದು ಬ್ಯಾಂಕ್ ನೋಡಿ, ದುಡ್ಡು ಕಂತೆ ಕಂತೆ ನೋಟ್ ತೆಗ್ದು ನೀವೇ ಇಲ್ಲಿ ಇಟ್ಕೊಂಡಿರ್ತೀರ, ಆಗ ಕೇಳಕ್ಕೆ ಬರ್ತಾರೆ, ತಕ್ ತಕ್ ಕೊಡ್ತೀರ. ಒಂದು ಮಾತಂದರೆ ಏನವರೆಲ್ಲ ನಿಮ್ಮ ಹತ್ರ ಬಂದು ದುಡ್ಡು ಕೇಳಂಗದಾರನ್ರಿ? ನೀವೇ ಹೋಗಿ ಕೊಡ್ತಾರೆ ಅವರೇ.
ಆತು ಮಾರೈತಿ, ನಡಿ ಈಗ. ನಾನು ಹೋಗಲ್ಲಿ ಮಾತಾಡ್ಸಾರು ಮಾತಾಡಿಸ್ತೀನಿ.
ಮಾತಾಡ್ಸಿ ಮರ್ರ, ನಾನೇನು ಅಟ್ಕೋತೀನ?
ನಿನ್ನ ಹತ್ರ ಯಾರು ವಾದ ಮಾಡ್ತಾರೆ ಹೇಳೋ? ಓ ಆದೇಶ ಮಹೇಶ ಗನಗದಿರಾ ಬಂದು ಸುಮಾರು ಹೊತ್ತಾತೇನೋ. ನಮ್ಮನೆ ಹೆಂಗ್ಸೇನು ಕೂಗಾಗ್ತಾ ಇತ್ತು. ಅವ್ರ ಪಾಪ ಬಂದು ಕೂತಾರೆ, ನೀವೇನು ಮಾಡ್ತಾ ಇದ್ದೀರಾ ಅಂತ. ನಾ ಸ್ನಾನಕ್ಕೆ ಹೋಗಿದ್ದೆ, ಬರೋದಂಚು ತಡ ಆತು.
ಚಂದ್ರಣ್ಣ, ಹಾಂ ಬಂದೆ, ನಮ್ಮವತ್ತೇನಾಗ್ಲ, ಹಿಂಗೆ ಒಂಚೂರು ನಿಮ್ಮನ್ನು ಮಾತಾಡ್ಸ್ಕೊ ಹೋಗೋಣ ಅಂತ ಬಂದ್ವಿ ಮರ್ರ. ಅಲ್ಲ, ಇಷ್ಟೆಲ್ಲ ಆದ್ರೂ ನಾ ಪದ್ಮತೆ ಹತ್ರನೂ ಕೇಳೋದು ಮರ್ತೆ, ಅಶ್ವಿನಿ ಹತ್ಲಕ್ಕೆ ಹೋಗಿದ್ದೆ, ಕಾಣಲೇ ಇಲ್ಲ. ನಾವು ಬಂದು ಇಷ್ಟೊತ್ತಾದರೂ ಬರಲೂ ಇಲ್ಲ ಮಾತಾಡ್ಸೋಕ್ಕೆ. ಹೌದೇ ಸೈ ಮರ್ರ?
ಅಶ್ವಿನಿ ಅದ್ರ ಸೋದ್ರ ಮಾವನ ಮನೆಗೆ ಹೋಗಿದ್ದೆ, ಪದ್ಮನ್ ತಮ್ಮನ ಮನೆಗೆ ಹೋಗಿದ್ದೆ. ಅದು ತಮ್ಮನ ಮಗಳಿಗೂ ಎಂಥದ್ದು ಆ ಹುಡುಗಿಗೆ ಕಾಲೇಜಲ್ಲಿ ರಜಾ ಅಂತ ಈ ಕ್ರಿಸ್ಮಸ್ಸಿಗೆ ಏನೋ ರಜೆ ಕೊಟ್ಟಾರಂತೆ. ಅದು ಫೋನ್ ಮಾಡಿತ್ತ, ಆಮೇಲೆ ಅದ್ರ ಅತ್ತೆನೂ ಮಾಡಿತ್ತು. ಆ, ಅತ್ತೆ ಅಂದರೆ ಸೋದರತ್ತೆ. ಹಿಂಗೆ ಬಂದದ್ ಕಣೆ ಅದನ್ನು ಬಾ ಅಂತ ಹಾಗಾಗಿ ಹೋಗಿದೆ. ಒಂದು ನಾಲ್ಕು ದಿನ ಅದಕ್ಕೋ ವಾತಾವರಣ ಬದಲಾದಂಗೆ ಆಗ್ತದೆ ಅಂತ ನಾನೇ ಹೋಗು ಅಂದೆ. ಮೊನ್ನೆ ನಾನೇ ತಗೋ ಹೋಗಿ ಬಿಟ್ಟು ಬಂದೀನಿ. ಆ, ಈಗ ಮುಂದಿನ ವಾರ ಹೋಗಿ ಕರ್ಕೊ ಬರ್ಬೇಕು. ಅದಿಲ್ಲ ಅಪ್ಪ, ಹೊಸ ವರ್ಷ ಮುಗ್ಸೇ ಬರ್ತೀನಿ ಅಂತ ಅದೇ. ಆ ಹುಡುಗಿನ ಅದಿಯಾ ಎಲ್ಲ ಕೇಕ್ ಗೀಕ್ ಎಲ್ಲ ತಂದು ಕೊಟ್ಟು ಮಾಡ್ಕೊಂಡು ಹೊಸ ವರ್ಷ ಇಲ್ಲೇ ಮಾಡ್ಕೊ ಬರ್ತೀನಪ್ಪ ಅಂತ. ಹ್ಞೂ ಮರೈತಿ, ಯಾವಾಗ ಬರ್ಬೇಕು ಅನ್ಸ್ತದ ಫೋನ್ ಮಾಡು, ಬಂದು ಕರ್ಕೊ ಬರ್ತೀನಿ ಅಂದಿನಿ. ಹಂಗಾಗಿ ಅಲ್ಲಿಗೆ ಹೋಗಿದ್ದೆ.
ಓ ಹೌದಾ, ಆಗಲಿ ಬಿಡಿ. ಅದಕ್ಕೂ ಈಗ ಅಶ್ವಿನಿಗೂ ಅಲ್ಲಿ ಹೋದರೆ ಅವ್ರ ಪದ್ಮಕ್ಕನ ತಮ್ಮನ ಹೆಂಡ್ತಿನ ಒಂಚೂರು ಚೆನ್ನಾಗೆಲ್ಲ ಮಾತಾಡ್ತಾರೆ. ಆ ಹುಡುಗಿನ ಎಲ್ಲ ಇದ್ರ ವಯಸ್ಸಿನ ತರದೇ ಅಲ್ಲ, ಅಶ್ವಿನಿಗೂ ಖುಷಿ ಆಗ್ತದೆ. ಮತ್ತು ಮನೇಲೇ ಹೊಕ್ಕು ಕೂತು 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 ಅದಕ್ಕೂ ಬೇಜಾರು. ನಮ್ಮ ಕಡೆ ಎಲ್ಲ ಒಂದೊಂದು ಎರಡು ದಿನಕ್ಕೆ ಬಾರೆ ಅಂದರೆ ಬರಲ್ಲ ಹುಡುಗಿ. ಬಂದ್ರೂ ತಾಯಿ ಜೊತೆನೇ ಬರೋದು, ತಾಯಿ ಜೊತೆನೇ ಹೋಗೋದು, ಒಬ್ಬಳೇ ಬರೋದೇ ಇಲ್ಲ. ನಮ್ಮ ಮನೆಗೆಲ್ಲ ಬರ್ಬೋದು, ಬರಲ್ಲ.
ಹಾ, ಮೊದ್ಲಿಂದನೂ ಹಾಗೆ. ಮೊದ್ಲು ಹಿಂಗೆಲ್ಲ ಮಾವನ ಮನೆ ಅತ್ತೆ ಮನೆ ಅಂತಾನು ಹೋಗೋಕ್ಕಿರ್ಲ. ಈಗ ಅದಕ್ಕೂ ಇಲ್ಲಿದ್ದಿತ್ತು ಅಲ್ಲಿ ಬೇಜಾರಾಗ್ಯದ, ಹೋಗ್ಬತ್ತೀನಿ ಅಂತ ಹೊಲ್ಟದಪ್ಪ, ಹೊಲ್ಟಿತ್ತ. ಹಂಗಾಗಿ ಕರ್ಕೋಗಿ ಬಿಟ್ಟು ಬಂದೀನಿ.
ಹಾಂ, ನಾವು ಅವತ್ತಲ್ಲಿ ಸಿಕ್ಕಿದ್ದು ಮಾತಾಡಿದಷ್ಟೇನಾ. ಮತ್ತೆ ನೀವು ಹೇಳಿದ್ರಿ ಅದೇ ಅಶ್ವಿನಿದು ಹಿಂಗೆ ಹಿಂಗಾತಂತ ಹೇಳಿದರೆ, ಆಮೇಲೆ ಆ ದಿವಸನೂ ಹೇಳಿದ್ದ ಕೋರ್ಟಿಗೆ ಹೋಗ್ತಾ ಇದ್ದಾರೆ ಇದು ಅಪ್ಲೈ ಮಾಡೋಕ್ಕೆ ಅಂತ. ಅದೇ ಎಂತ ಆತು ಏನು ಕತೆ ಅಂತ ಆ ದಿವಸ ಕೇಳಿದೆ. ಆ ದಿವಸ ಏನೋ ಮರ್ರ ನನಗೂ ಗೊತ್ತಿಲ್ಲ, ನನಗೂ ಚಂದ್ರಮಾವ ಸಿಗದೆ ಸುಮಾರು ಸಮಯ ಆಯ್ತು ಅಂತ ಅಂದ. ಹಂಗಾರೆ ಒಂದು ಗಳಿಗೆ ಹೋಗ್ಬರೋಣ ಮಾರಾಯ ಅಂತ ಬಂದಿದ್ದು. ಎಂತ ಆತ್ರಿ ಚಂದ್ರಣ್ಣ?
ಆಗದೆಂತ, ಅದೇ ನಾವು ಡೈವರ್ಸಿಗೆ ನಾವೇ ಹಾಕಿದ್ವಾ. ಅಲ್ಲೇ ಶಿವಮೊಗ್ಗದಲ್ಲಿ ಲಾಯರ್ನೆಲ್ಲ ಅವ್ರ ಮುಖಾಮುಖಿ ಮೀಟ್ ಆಗ್ಬೇಕು ಅಂತ ಅಂದ್ರೆ ಹೋಗಿದ್ವಿ ಮಾತಾಡ್ ಮಾತಾಡೋಕ್ಕೆ. ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಆಮೇಲೆ ಅವರು ಒಂದಿಷ್ಟು ಹೇಳಿದ್ರು, ಇಬ್ಬರು ಒಟ್ಟೆ ಬರ್ಬೇಕಂತಲ್ಲ, ಹಿಂಗೆ ಫಸ್ಟಿಗೆ ಈಗ ಒಬ್ಬೊಬ್ಬರೇ ಹಾಕಿದ್ರೆ ಅದೇನೋ ಭಾರಿ ರೂಲ್ಸ್ ಎಲ್ಲ ಅಂತೆ. ಆಮೇಲೆ ಜೊತೆಗೆ ಆರು ತಿಂಗಳೆಲ್ಲ ಇರ್ಬೇಕು ಅಂತ ಎಲ್ಲ ಕೋರ್ಟ್ ಕೊಡ್ತದಂತೆ. ಆರು ತಿಂಗಳೂ ಇರೋಕ್ಕಾಗಲ್ಲ ಅಂದ್ರೆ ಆಮೇಲೆ ಡೈವರ್ಸ್ ಆಗೋದ ಎಂತೆಂಥದ ಅಂತೆ. ಒಟ್ನಲ್ಲಿ ಭಾರಿ ಎಲ್ಲ ಹೇಳಿದ್ರ. ಹಾಗಾಗಿ ಮತ್ತೆ ಆ ಥರ ಬೇಡ, ಹೆಂಗೋ ಅವರಿಗೆ ಮನಸ್ಸಿಲ್ಲ ಅಂತೀರ, ನೀವು ಇಬ್ಬರು ಒಟ್ಟೆ ಬಂದರೆ ಬೇಗ ಆಗ್ಬಿಡ್ತದೆ ಅಂತ ಅಂದರು. ಹಂಗಾರೆ ಹೇಳೋಣ ನೋಡೋಣ ಅಂತ ಫೋನ್ ಮಾಡಿದ್ರೆ ಏನು ಫೋನೇ ಎತ್ತಲ್ಲಪ್ಪ ಹುಡುಗ ಅಂತ ಹೇಮಂತ. ಹಿಂದಿನ ದಿನ ಮಾ ಹಿಂದಿನ ದಿನ ಅಲ್ಲ, ಕೋರ್ಟಿಗೆ ಹೋಗೋ ದಿನನೇ ಅಶ್ವಿನಿ ಫೋನ್ ಮಾಡಿತ್ತಂತೆ. ಆ ಹುಡುಗಿ ಒಂದು ಅದಿಯಲ್ಲ ಇಂಗ್ರಿ ಬಿಂಗ್ರಿ ಹುಡುಗಿ, ಹೇಮಂತ ತಂಗಿ, ಅದು ಎತ್ತಿತ್ತಂತೆ. ಎತ್ತಿ ಬಾಯಿಗೆ ಬಂದಂಗೆ ಇಬ್ರು ಜಗಳ ಆಡ್ಕೊಂಡಾರೆ. ಅದು ಹೇಳದ ಬಿಟ್ಟದ, ಒಟ್ನಲ್ಲಿ ಫೋನೇ ಎತ್ತಿರ್ಲ. ನನ್ನ ನಂಬರಿಂದ ಮಾಡಿದ್ರು ಫೋನ್ ಎತ್ತಲ. ಕೊನೆಗೆ ಲಾಯರೇ ನಂಬರ್ ಕೊಡಿ, ಅವನು ಯಾವ ಥರ ಮನ್ಸ ಮರೆ ಅಂದ್ಬಿಟ್ಟು ಲಾಯರೇ ಫೋನ್ ಮಾಡಿದ್ರು. ಲಾಯರ್ದು ಬೇರೆ ನಂಬರ, ಹಂಗಾಗಿ ಫೋನ್ ಎತ್ತದ. ಫೋನ್ ಎತ್ತದ ಹಿಂಗೆ ಹಿಂಗೆ ಹೇಳ್ದ. ಅವನೇನು ಸಾಕಾಗ್ಲ, ಹ್ಞೂ ಸರಿ ಅಂದ. ಅವ್ನು ಹಿಂಗೆ ನಂಗೆ ಬರೋಕ್ಕೆ ಪುರ್ಸೊತ್ತಿಲ್ಲ, ಅದೇನು ಅದಿಯೋ ಎಲ್ಲ ಫಾರ್ಮ್ ಗಿರ್ಮ್ಗೆಲ್ಲ ಸೈನ್ ಆಗ್ಬೇಕು, ಅದೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬಂದು ಒಂದಿನ ಸೈನ್ ಹಾಕ್ತೀನಿ ಅಂತ ಅಂದ. ಜನ್ವರಿ ಮೊದಲೇ ವಾರ ಮತ್ತೊಂದು ಸಲ ಕೋರ್ಟಿಗೆ ಹೋಗೋದು ಅದೇ.
ಅಯ್ಯೋ ಹೌದನ್ರಿ, ಛೇ ಅಷ್ಟು ಖುಷಿಯಲ್ಲಿ ಮದುವೆ ಮಾಡಿಕೊಟ್ಟಿದ್ದು ಮಾರ್ರ, ಕೇಳೋಕ್ಕೆ ಬೇಜಾರಾಗ್ತಾ ಇದೆ. ಅಲ್ಲಿ ಇಲ್ಲಿ ಕೇಳ್ತಿದ್ವಿ, ಈ ಊರು ಮನೆಗೆ ಬಂದು ಕೂತ್ಕೋತಲ್ಲ.
ಮಹೇಶ, ನೀ ಏನು ಬೇಜಾರು ಮಾಡ್ಕೋಬೇಡ, ನನ್ನ ಮಗಳು ಈಗ ಆರಾಮಾಗೆ ಅದೇ ಕಣ. ನಾನು ನೋಡ ಅವತ್ತಲ್ಲಿ ಹೋಗೋ ತನಕ, ಅಲ್ಲಿ ಹುಬ್ಳಿಗೆ ಹೋಗೋ ತನಕನ ನಾನು ಹಿಂಗೆ ಜ್ಞಾನ ಮಾಡ್ತಿದ್ದೆ. ಹುಬ್ಳಿಗೆ ಹೋದ್ಮೇಲೆ ಅಲ್ಲಿ ವಾತಾವರಣ ಎಲ್ಲ ನೋಡಿ ಅದೇ ಸನ ಇದ್ನಲ್ಲ ಕೇಳೋ, ಓ ದೇವ್ರೆ, ಈ ನರ್ಕದಲ್ಲಿ ನನ್ನ ಮಗಳು ಹೆಂಗದೆ ಅಂತ ಅನ್ಸ್ಬಿಡ್ತು. ಹೌದು, ಮದುವೆ ಆಗಿದ್ದು ಏನೋ ಆತ್ ತಪ್ಪಾತ್, ಈಗ ಏನು ಮಾಡೋಕ್ಕಾಗಲ್ಲ, ಅದನ್ನ ಹೋಗಿ ಸರಿ ಮಾಡೋದಾಗಿದ್ರೆ ಹೋಗಿ ಸರಿ ಮಾಡ್ಬೋದಿತ್ತು, ಆಗಲ್ಲ. ಈಗ ನಂಗೆ ಜ್ಞಾನ ಎಷ್ಟೇ ಜ್ಞಾನ ಮಾಡಿದ್ರು ಅದು ದೂರ ಆದ್ರೇನೆ ಗಾನಾಗತ್ತದ ಕಣ, ಗಾನಾಗಿರ್ತದೆ. ಈಗೇನು ಓದ್ತೀನಿ ಅಂತ ಅದೇ, ಮತ್ತೆ ಎಂಥದ್ದು ಈಗ ಬ್ಯೂಟಿ ಪಾರ್ಲರ್ ಕೋರ್ಸ್ ಅದಿಯಂತೆ, ಕೋರ್ಸ್ ಮಾಡ್ಬೋದು. ಮತ್ತೀಗ ಟೈಲರಿಂಗ್ ಎಲ್ಲ ಕಲ್ತ್ರೆ ಆ ಬ್ಲೌಸು ಗೀಸು ಹಾಕೋದೆಲ್ಲ ಕಲ್ತು ಬಿಟ್ರೆ ಭಾರಿ ಇದು ದುಡಿಮೆ ಅಂತಲ್ಲ ನಾ. ಅಲ್ಲ, ದೇವ್ರು ನಡ್ಸ್ಕೊಟ್ಟು ನಮ್ಗೇನು ಅದು ದುಡ್ದೇ ನಾವು ಜೀವನ ನಡಿಬೇಕನ್ನೋದಿಲ್ಲ, ಆದ್ರೆ ಅದಕ್ಕೊಂದು ಬೇಜಾರು ಕಳೀತದ. ಹಾಗಾಗಿ ಒಟ್ನಲ್ಲಿ ಏನೋ ಒಂದು ಆರಾಮಾಗಿದ್ರೆ ಸಾಕು, ಆ ಥರನೇ ಎಲ್ಲ ಜ್ಞಾನ ಮಾಡಿ ಹಿಂಗೆ ನಾನು ನಿರ್ಧಾರ ಮಾಡಿದೆ ಕಣ. ನಮ್ಮ ಪದ್ಮಗ್ ಬಿಲ್ಕುಲ್ ಇಷ್ಟ ಇರಲ್ಲ, ಕೊನೆಗಾದ್ರೂ ನಾದ್ನೆ ಆದ್ರೆ ತಮ್ಮನ ಹೆಂಡ್ತಿ ಅದು ಹಂಗೆ ಹೇಳೋದಪ್ಪ, ಅಶ್ವಿನಿ ಈಗ ಅನಾಗಿರ್ತದೆ, ನೀವು ಹೆದ್ರು ಬಡಿ ಸುಮ್ಮನಿರಿ, ಹಂಗಂತ ಎಷ್ಟು ಜನ ಹೆಣ್ಮಕ್ಳು ಜೀವನ ಹಾಳಾಗಿದೆ, ಫೋರ್ಸ್ ಮಾಡಲ್ ಕಳಿಸಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಗಂಟೆ ಕಳ್ಕೊಂಡ್ಮೇಲೆ ಬರ್ತದನ್ನೋ. ಈಗ ಏನಾಗಲ್ಲ, ಎಷ್ಟು ಜನಕ್ಕೆ ಡೈವರ್ಸ್ ಆಗಲ್ಲ, ಹೊಂದಾಣಿಕೆ ಆಗದೇ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ, ಬಿಟ್ಟು ಬಂದು ಇನ್ನೇನು ಮಾಡೋಕ್ಕಾಗ್ತದೆ ಅಂತ ಅದು ಎಲ್ಲ ತಿಳುವಳಿಕೆ ಹೇಳ್ತಾ ಅದೊಂದು ಸ್ವಲ್ಪ ಗನಾಗಿ ಮಾತಾಡ್ತದೆ ಹೆಂಗ್ಸ. ಹಾಗಾಗಿ ಈಗ ನಮ್ಮ ಪದ್ಮನು ಒಂಚೂರು ಸುಧಾರಿಸ್ಕೊಂಡದು, ಇಲ್ದಿದ್ರೆ ಏನೋ ಬಂದರ ಹತ್ರ ಹೋದರ ಹತ್ರ ಎಲ್ಲ ಏನು ಅಳೋದೇನು ಕರಿಯೋದೇನೋ ಮಾಡ್ತಿರ್ತಿತ್ತು. ಹೊಸ್ವಿನಿನ ಅದೇ ಇದ್ರಲ್ಲಿ ಇದ್ದಿದ್ದು ಅದಕ್ಕೂ ಅರ್ಧ ತಲೆ ಕೆಡಿಸ್ತಿತ್ತ. ಆ ಇದ್ರಲ್ಲೇ ಅತ್ಲಾಗ ಹೋಗ್ಬಾ ಅಂತ ಕಳಿಸ್ದೆ ನಾನು.
ಹ್ಞೂ, ನೀವಿಷ್ಟು ಧೈರ್ಯದಲ್ಲದಿರ ಅಂದರೆ ಆತದ ಮರ್ರ. ಅಲ್ಲ ಚಂದ್ರಮಾವ, ಅದೇ ಈಗ ಅದಕ್ಕೆ ಎಂಥದ ಅಂತಾರೆ ಮರ, ನಂಗೆ ಗೊತ್ತಾಗಲ್ಲ. ಎಂಥದ ಕೇಳ್ತಾರಂತಲ್ಲ, ಈಗ ಇಷ್ಟು ದುಡ್ಡು ಅಂತ ಕೊಡಬೇಕು ಅಂತ ಬರ್ತದಂತಲ್ಲ, ಅದೆಲ್ಲ ಹೆಂಗಂತೆ ಮಾತಾಡಿದ್ರಾ?
ಹ್ಞೂ, ಅದಕ್ಕೆ ಅಲಿಮನಿ ಅಂತಾರೆ ಕಣ, ನಂಗೂ ಗೊತ್ತಿರಲಿ, ಈಗ ಅಲ್ಲಿ ಹೋದ್ಮೇಲೆ ಎಲ್ಲ ಗೊತ್ತಾಗಿದ್ದ. ಅದನ್ನ ಮೊದಲು ಅಶ್ವಿನಿ ನಾ ಕೇಳಲ್ಲ, ನಂಗೆ ಏನಕ್ಕೆ ಅವ್ರ ಮನೆ ದುಡ್ಡು ಅಂತ. ನಾನು ಸರಿ ಬೇಡ ಬಿಡು, ಅವ್ರದ್ದು ಋಣ ನಮಗೆ ಅಂತಕ್ಕೆ ಬೇಡ ದುಡ್ಡು, ದೇವ್ರು ನಡ್ಸ್ಕೊಟ್ಟು ನಮಗೆ ಇಲ್ಲಿ ಕೊಟ್ಟಾನೆ ಬೇಡ ಅಂತ ಅಂದೆ ನಾನೇ. ಲಾಯರೇ ಹೇಳಿದ್ರು, ಯಾಕಮ್ಮ ಬೇಡ ಅಂತೀಯ, ಈಗ ಅವನು ತಪ್ಪು ಮಾಡೇನೆ, ಅಷ್ಟೆಲ್ಲ ನಿಂಗೆ ಟಾರ್ಚರ್ ಕೊಟ್ಟಾರ ಅವ್ರ ಮನೇಲಿ, ಅದು ಕೊಟ್ಟಿದ್ಕೆ ಅವ್ನು ಪಶ್ಚಾತ್ತಾಪ ಪಡ್ಲಿ, ದುಡ್ಡು ಕೊಡ್ಲಿ, ನಿಂಗೆ ಬೇಕೋ ಬೇಡವಾ ಅದನ್ನ ಇಟ್ಕೊಂಡಿರು ಫಿಕ್ಸ್ಡ್ ಡಿಪಾಸಿಟ್ ಹಾಕಿ, ಇವತ್ತೆಲ್ಲ ನಾಳೆ ಉಪಯೋಗಕ್ಕಾಗ್ತದೆ, ಬೇಡ ಅಂತ ಯಾಕಂತೀಯ? ಈಗ ನಿಂಗೆ ಬೇಡ ಅಂದ್ರೂ ನಿಮ್ಮಪ್ಪ ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ಅವ್ರು ಕಷ್ಟಪಟ್ಟು ದುಡ್ದಿದ್ದಲ್ಲ ದುಡ್ಡು ಮದುವೆ ಮಾಡ್ಕೊಡ್ಲನೋ, ಅದಕ್ಕಾದ್ರೂ ಬೆಲೆ ವಾಪಸ್ ಸಿಕ್ದಂಗೆ ಆಗ್ತದೆ, ನೀವು ಹಾಗೆಲ್ಲ ಬೇಡ ಅನ್ನಕ್ಕೆ ಹೋಗ್ಬೇಡ, ತೀರಾ ಕೇಳ್ದಿದ್ರು ಒಂದು ಇದ್ರಲ್ಲಿ ಕೇಳು ಅಂತ ಅಂದ್ರ. ಹಾಗಾಗಿ ಅದೇ ಎಲ್ಲ ಮಾತಾಡೋಕ್ಕೇನೆ ಈಗ ಬರಕ್ಕೆ ಹೇಳ್ಯಾರ, ಅದೆಲ್ಲ ಸೈನ್ ಆದಾಗ ಅಲ್ಲೆಲ್ಲ ಅದ್ರ ಎಲ್ಲ ಮಾತುಕತೆ ಆಗ್ತದಂತೆ. ಹೇಮಂತು ಬಂದಾಗ ಅದ್ರದ್ದು ಮಾತುಕತೆ ಆಗ್ಬೇಕು ಅಂತ ಆಗ್ಯದ, ಹಾಗಾಗಿ ದುಡ್ಡು ಕೇಳೋದಂತಾನೆ ಆಗ್ಯದೆ.
ಹೌದು ನೋಡಿ, ಲಾಯರ್ ಹೇಳಿ ಸಮಾಧೆ ಮಾತ್ರ. ಸರಿ ಹಂಗಾರೆ ನೀವಿಷ್ಟು ಧೈರ್ಯದಲ್ಲದೀರ ಅಂದರೆ ಸಾಕು ಮರ. ನಾನು ಮತ್ತು ನೀವು ಎಲ್ಲರೂ ಬೇಜಾರಲ್ಲದೀರೇನೋ ಅಂತ ಜ್ಞಾನ ಮಾಡಿದೆ. ಸರಿ ಚಂದ್ರಣ್ಣ, ನಾವು ಅಡಿಕೆ ತಗ್ಸಾಕೊಂಡಿನಿ, ಎರಡನೇ ಕೊಯ್ಲು ನೆನ್ನೆ ಆಗಿದ್ದು, ಹಾಗಾಗಿ ಒಂಚೂರು ಮನೆ ಬದಿ ಹೋಗ್ಬೇಕತ್ತ. ಸಿಗ್ತೀನಿ ಯಾವಾಗಾರ ಅಡಿಕೆ ಕೊನೆ ಮುಗಿದ ಮೇಲೆ ಪುರ್ಸತ್ತಲ್ಲಿ ಸಿಗ್ತೀನಿ. ನಮ್ಮನೆ ಬೋಬಿಗೂ ಅಮ್ಮಗೂ ಬರೋಕ್ಕೆ ಹೇಳ್ತೀನಿ ಆತಾ. ನಾವೀಗ ಹೋಗ್ಬರೋದಾ?
ಹ್ಞೂ ತಡೀರೆ, ಈ ನಮ್ಮ ಪದ್ಮ ಕುಡಿಯಕ್ ತತ್ತೀನಿ ಅಂತ ಎಲ್ಲಿ ಹೊತ್ತೇನ ಒಂಚೂರು ತಡೀರಿ.
ಹ್ಞೂ, ನನ್ನ ಹೆಣ ತೆಗಿತೀನಿ, ಚಪ್ಪೆ ಕಾಪಿನೇ ಕೊಡ್ತೀನಿ, ಹೇಳ್ತೀನಿ ಅವ್ರ ಮುಂದೆ.